ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಇವತ್ತು ನಮ್ಮ ಬೀದರ್ ನಗರದಲ್ಲಿ ಹಳೆ ಅಂತಕ್ಕಂಥದ್ದು ನಾವು ಹಳೆ ಒಂದು ನಿವಾಸ ಇರ್ತಕ್ಕಂಥ ಒಂದು ಬಡಾವಣೆ, ಈ ಒಂದು ನವರಾತ್ರಿ ಉತ್ಸವವನ್ನು ಈ ಜಗದಂಬ ಭವಾನಿ ಮಂದಿರ್ ಭೀಮನಗರದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಭೀಮನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೊಸದಾಗಿ ಅಲಂಕಾರವನ್ನು ನಾವು ಮಾಡ್ತಾ ಇದ್ದೀವಿ. ಈ ವರ್ಷ ಅಲಂಕಾರ ಅಂದರೆ ಒಂದು ಇದರದ್ದು ಚಣಕ್ ಅಂತಕ್ಕಂಥ ಕಡಲೆ ಕಡಲೆಕಾಯಿದು ಮಾಡ್ತಾ ಇದ್ದೀವಿ. ಹಾಗೆ ದೇವಿಯೇ ಪೂರ್ಣ ಅಲಂಕಾರ ಜೊತೆಯಲ್ಲಿ ಇರ್ತದೆ. ಇದು ಒಂದು ಹೊಸದು ಒಂದು ವಿಶಿಷ್ಟವಾದ ಒಂದು ಅಲಂಕಾರ ಇದೆ. ಇವತ್ತು ಘಟಸ್ಥಾಪನವನ್ನು ನಾವು ಪ್ರಾರಂಭ ಮಾಡಿ ಸಾಯಂಕಾಲ ಮಂಗಳಾರತಿ ಜೊತೆಯಲ್ಲಿ ಇವತ್ತು ಘಟಸ್ಥಾಪನವನ್ನು ಕಾರ್ಯಕ್ರಮವನ್ನು ಮಾಡ್ತೀವಿ. ಹಾಗೆ ನಾಳೆ ಮತ್ತೆ ದಿನನಿತ್ಯ ಇರ್ತಕ್ಕಂಥ ಕಾರ್ಯಕ್ರಮಗಳು ನಡೆಯುತ್ತವೆ. ನಂತರ ಸಾಯಂಕಾಲ ಲಲಿತ ಪಾರಾಯಣ ಕಾರ್ಯಕ್ರಮ ಎಲ್ಲ ಮಹಿಳಾ ಮಂಡಳ ವತಿಯಿಂದ ನಡೆಯುತ್ತದೆ. ಮತ್ತು ದಿನನಿತ್ಯ ಮತ್ತು ಲಲಿತ ಪಾರಾಯಣಗಳು ನಡೀತಾ ಇರ್ತವೆ. ಹಾಗೆ ಕುಂಕುಮಾರ್ಚನ ಮತ್ತು ಪುಷ್ಪಾರ್ಚನಾ ಕಾರ್ಯಕ್ರಮಗಳು, ಅನೇಕ ರೀತಿಯ ಕಾರ್ಯಕ್ರಮಗಳು ನಡೆಯುತ್ತವೆ. ಹಾಗೂ ವಿಶೇಷವಾದ ಏನಂದರೆ ನಮ್ಮ ಹತ್ರ ಶ್ರೀ ಸೂಕ್ತ ಹೋಮ ಹವನ ಅಂತ ಇದೆ. ನಾವು ಪ್ರತಿ ವರ್ಷ ಮಾಡ್ತೀವಿ. ಇದು ತೃತೀಯ ಮತ್ತು ಚತುರ್ಥಿ ಎರಡು ದಿವಸಗಳಲ್ಲಿ ಮತ್ತು ಇನ್ನೊಂದು ತೃತೀಯ ಅಂತಕ್ಕಂಥ ಎರಡರಲ್ಲಿ ಬಂದಿದೆ. ಇದರಲ್ಲಿ ಶ್ರೀ ಸೂಕ್ತ ಹವನ ಅಂದರೆ ಸ್ತ್ರೀ ಅಂದರೆ ಲಕ್ಷ್ಮಿಗೆ ಒಂದು ಆಹ್ವಾನ ಮಾಡ್ತಕ್ಕಂಥ ಇದೊಂದು ಒಂದು ಹೋಮ ಹವನ ಇದೆ. ಈ ಹೋಮ ಹವನದಲ್ಲಿ ದಂಪತಿಗಳು ಕೂತುಕೊಂಡು ಲಕ್ಷ್ಮಿಗೆ ಆಹ್ವಾನವನ್ನು ಮಾಡ್ತಾರೆ. ಅದರಲ್ಲಿ ಮುಂಜಾನೆ ಒಂಬತ್ತು ಗಂಟೆಯಿಂದ ಅವರಿಗೆ ಮತ್ತು ಒಂದು ಗಂಟೆಯವರೆಗೆ ಇದು ಶ್ರೀ ಸೂಕ್ತ ಹವನವನ್ನು ನಡೀತದೆ. ಶ್ರೀ ಸೂಕ್ತ ಹವನದಲ್ಲಿ ದಂಪತಿಗಳು ತಮ್ಮ ಏನೇನು ಕರ್ಮ ಏನೇನಿದೆ ಅವೆಲ್ಲವನ್ನ ಪರಿಪೂರ್ಣವಾಗಲಿ ಅಂತಕ್ಕಂಥ ದೇವರಲ್ಲಿ ಒಂದು ಬೇಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈ ಶ್ರೀ ಸೂಕ್ತ ಹವನವನ್ನು ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಮೂರು ದಿನದ ದಿನ ನಡೆಯುತ್ತದೆ. ಹಾಗೂ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿ ಏನಂದರೆ, ಈ ಜಗದಂಬ ಭವಾನಿ ಮಂದಿರ ಭೀಮನಗರದಲ್ಲಿ ಹೋಮ ಹವನವನ್ನು ಪ್ರತಿ ವರ್ಷವೂ ಕೂಡ ನಡೆಯುತ್ತದೆ. ತಾವು ಎಲ್ಲರೂ ಭಾಗಿಯಾಗಬೇಕು. ಈ ಹೋಮ ಹವನದ ಒಂದು ಫಲವನ್ನು ನೀವು ತೆಗೆದುಕೊಳ್ಳಿ ಅಂತಕ್ಕಂಥವನ್ನ ಹೇಳ್ತಾ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇನೆ. ಹಾಗೂ ಅದಾದ ಮೇಲೆ ಶ್ರೀ ಸೂಕ್ತ ಹವನ ಮುಗಿದ ಮೇಲೆ ಕೊನೆಗೆ ಆಯುಧ ಪೂಜೆ ಮತ್ತು ನವಮಿ ಪೂಜೆ ಇರ್ತದೆ. ಅದಾದ ಮೇಲೆ ನವಮಿದಲ್ಲಿ ಮತ್ತು ನವಮಿಗಿಂತ ಒಂದು ದಿನ ಮುಂಚೆ ಅಷ್ಟಮಿ ಅಂದರೆ ಇಲ್ಲಿ ನಮ್ಮ ಹತ್ರ ದೊಡ್ಡ ಹವನವನ್ನು ಆಗ್ತದೆ. ಆ ಹವನ ಚಂಡಿ ಹೋಮವನ್ನು ಚಂಡಿ ಹೋಮವನ್ನು ನಾವು ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಇದು ದೊಡ್ಡ ಪ್ರಕಾರದ ಹವನ, ನವಚಂಡಿ ಹವನ ಅಂದರೆ ಇಲ್ಲಿ ಪ್ರಾಂಗಣದಲ್ಲಿ ನಡೀತದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಭಕ್ತಾದಿಗಳು ಸಾಕಷ್ಟು ಜನ ಬರ್ತಾರೆ. ನೀವು ಕೂಡ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಲಿಕ್ಕೆ ಬನ್ನಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ಕೊತೀನಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಈ ಒಂದು ಕಾರ್ಯಕ್ರಮ ಆಯುಧ ಪೂಜೆ ಮತ್ತು ದಸರಾ ಹಬ್ಬದಲ್ಲಿ ಎಲ್ಲ ಕಾರ್ಯಕ್ರಮ ಮುಕ್ತಾಯ ಆದ ಆದ ಮೇಲೆ ಕೊನೆಗೆ ನಾವು ಲಾಸ್ಟ್ ಅಂತಕ್ಕಂಥದ್ದು ಸಮಾಪ್ತಿಯನ್ನು ಮಾಡ್ತೀವಿ. ಆ ಸಮಾಪ್ತಿ ಅಂದರೆ ಈ ಎಲ್ಲವನ್ನ ಕಾರ್ಯಕ್ರಮ ದಸರಾ ಹಿಡಿದುಕೊಂಡು ಕೊನೆಯ ತನಕ ಏನು ಮುಗೀತದೆ ಕಾರ್ಯಕ್ರಮ, ಅಲ್ಲಿವರೆಗೆ ಒಂದು ಸಮಾಪ್ತಿಯನ್ನು ಮಾಡ್ತೀವಿ. ಆ ಸಮಾಪ್ತಿ ದಿವಸ ನಮ್ಮ ಈ ಭವಾನಿ ಮಂದಿರದಲ್ಲಿ ಒಂದು ಪೂರಣ ಪೋಳಿ ಅಂತ ಹೋಳಿಗೆ, ತುಪ್ಪ ಈ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಪ್ರಸಾದ ರೂಪದಲ್ಲಿ ಎಲ್ಲ ಎಲ್ಲ ಇದರಲ್ಲಿ ದೇವಸ್ಥಾನದಲ್ಲಿ ಬೇರೆ ಪ್ರಸಾದ ಮಾಡ್ತಾರೆ. ವಿಶೇಷವಾಗಿ ನಮ್ಮ ಈ ಒಂದು ಭವಾನಿ ಮಂದಿರದಲ್ಲಿ ನಾವು ಹೋಳಿಗೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ. ತಾವೆಲ್ಲರೂ ಬನ್ನಿ, ದೇವಿಯ ದರ್ಶನವನ್ನು ಪಡೀರಿ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ಎಲ್ಲರಿಗೆ ಧನ್ಯವಾದಗಳು.
ಬೀದರ್ ನಗರದ ಹಳೆ ಪ್ರದೇಶದಲ್ಲಿರುವ ಶ್ರೀ ಜಗದಂಬ ಭವಾನಿ ಮಾತಾ ಮಂದಿರದಲ್ಲಿ ಸಕೂಳ ಸಾಳಿ ಸಮಾಜ ಬಾಂಧವರು ಮಾತಾ ಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶೇಷ ಅಲಂಕಾರವನ್ನು ಮಾಡಿದ್ದಾರೆ. ಈ ಮಂದಿರದ ವಿಶೇಷ ಅಂದರೆ ಅರ್ಚಕರು ಮತ್ತು ಮಂಡಳಿಯವರು ಸೇರಿ ಈ ವರ್ಷ ಕಡಲೆ ಬೀಜ ಕಡ್ಡಿ ದಾಣಿಯ ಒಂದು ನೂರ ಇಪ್ಪತ್ತೈದು ಕೆ ಜಿ ಅಂದರೆ ಸವ್ವಾ ಕ್ವಿಂಟಲ್ ಕಡ್ಡಿ ದಾಣಿ ಕಡಲೆ ಬೀಜದಿಂದ ಜಗದಂಬಾ ಮಾತಾ ಭವಾನಿ ಮಂದಿರದಲ್ಲಿರ್ತಕ್ಕಂತಹ ಶ್ರೀ ಜಗದಂಬಾ ಭವಾನಿ ದೇವಿಯ ಮೂರ್ತಿಗೆ ಸವ್ವಾ ಕ್ವಿಂಟಲ್ ಒಂದು ನೂರ ಇಪ್ಪತ್ತೈದು ಕೆ ಜಿಯ ಕಡಲೆ ದಾಣಿ ಕಡಲೆ ಬೀಜದಿಂದ ಅಲಂಕಾರವನ್ನು ಮಾಡಿರ್ತಾರೆ. ವಿಶೇಷ ಪ್ರತಿ ವರ್ಷವೂ ಸಹ ಒಂದಿಲ್ಲ ಒಂದು ರೀತಿಯ ಅಲಂಕಾರ ಮಾಡಿರ್ತಾರೆ. ಒಂದು ಸಲ ತೆಂಗಿನ ಅಲಂಕಾರ ಇತ್ತು, ಇನ್ನೊಂದು ಸಲ ಬೇರೆ ರೀತಿಯ ಅಲಂಕಾರ, ಒಂದು ಒಂದು ಸಲ ಹೂವಿನ ವಿವಿಧ ಹೂವುಗಳ ಅಲಂಕಾರ. ಪ್ರತಿ ವರ್ಷವೂ ಸಹ ನವರಾತ್ರಿ ಉತ್ಸವ ಅಮಾವಾಸ್ಯೆಯಂದು ಇಪ್ಪತ್ತೊಂದನೇ ಸೆಪ್ಟೆಂಬರ್ದಿಂದ ಅಕ್ಟೋಬರ್ ಇಪ್ಪತ್ತೆರಡು ವಿಜಯದಶಮಿವರೆಗೆ ಈ ಅಲಂಕಾರ ನೋಡಲು ಭಕ್ತರಿಗೆ ದರ್ಶನ ಮಾಡಲು ಅವಕಾಶವಿರುತ್ತದೆ. ಮಂದಿರದಲ್ಲಿ ನಿತ್ಯ ಕುಂಕುಮಾರ್ಚನ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿರ್ತವೆ. ಅನ್ನದಾಸೋಹ ಸಹ ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಸ್ವಕುಳ ಸಾಳಿ ಸಮಾಜ ಬೀದರ್, ಬೀದರ್ ನಗರದ ಭೀಮನಗರದಲ್ಲಿರುವ ಶ್ರೀ ಜಗದಂಬಾ ಮಾತಾ ಭವಾನಿ ಮಂದಿರದಲ್ಲಿ ವಿಶೇಷ ದರ್ಶನ ಇಗೋ ನಿಮಗಾಗಿ ಸವ್ವಾ ಕ್ವಿಂಟಲ್ ಕಡ್ಡಿ ದಾಣಿಯಿಂದ ಮಾಡಿರ್ತಕ್ಕಂತಹ ಒಂದು ನೂರ ಇಪ್ಪತ್ತೈದು ಕೆ ಜಿಯ ಕಡಲೆ ಬೀಜದಿಂದ ಅಲಂಕಾರ ಮಾಡಿರ್ತಕ್ಕಂತಹ ಮೂರ್ತಿ ಭವಾನಿ ಮೂರ್ತಿ, ಭವಾನಿ ಮಾತಾ, ನವಶಕ್ತಿ ನವದುರ್ಗೆ ವಿಶೇಷವಾದಂತಹ ಅಲಂಕಾರ ನಿಮಗೆ ಸಿಗಲಿದೆ. ಬೀದರ್ ನಗರದ ಹಳೆ ಪ್ರದೇಶದಲ್ಲಿರುವ ಭೀಮನಗರ್, ಬೀದರ್. ಧನ್ಯವಾದಗಳು, ನಮಸ್ಕಾರ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.